ಸಾವಿರಕ್ಕೆ ಒಬ್ಬ ಕಲಾವಿದ, ಹೂಮನದ ಚಿತ್ರ ಕಲಾವಿದ, ಚೈತ್ರ ಮಾಸವ ಚಿತ್ರ ಮಾಡಿದ, ಅಭಿಮಾನವ ಹೊಳೆ ಮಾಡಿದ, ಹೂಮನದ ಚಿತ್ರ ಕಲಾವಿದ, ಸಾವಿರಕ್ಕೆ ಒಬ್ಬ ಕಲಾವಿದ, ಹೂಮನದ ಚಿತ್ರ ಕಲಾವಿದ, ಚೈತ್ರ ಮಾಸವ ಚಿತ್ರ ಮಾಡಿದ, ಅಭಿಮಾನವ ಹೊಳೆ ಮಾಡಿದ, ಹೂಮನದ ಚಿತ್ರ ಕಲಾವಿದ. ಕೈಯಲ್ಲಿ ಪುಟ್ಟ ಕುಂಚ, ಕಣ್ಣಲ್ಲೂ ಈ ಪ್ರಪಂಚ, ಕೈಯಲ್ಲಿ ಪುಟ್ಟ ಕುಂಚ, ಕಣ್ಣಲ್ಲೂ ಈ ಪ್ರಪಂಚ, ಆ ಮನಸ್ಸೆಲ್ಲೋ ಆ ತಪಸ್ಸೆಲ್ಲೋ, ಬಿಳಿ ಹಾಳೆಯಲಿ ರಸವೇಳೆಯಲಿ ಚಿತ್ತಾರ. ಆ ರವಿಗೆ ಬೆಳಕಿನ ನೆರಳಿನ ಆಟ, ಈ ಏಳು ಕುಂಚಗಳ ಏಳು ಬಣ್ಣಗಳ ಗೂಟ, ಸಾವಿರಕ್ಕೆ ಒಬ್ಬ ಕಲಾವಿದ, ಹೂಮನದ ಚಿತ್ರ ಕಲಾವಿದ, ಚೈತ್ರ ಮಾಸವ ಚಿತ್ರ ಮಾಡಿದ, ಅಭಿಮಾನವ ಹೊಳೆ ಮಾಡಿದ, ಹೂಮನವೇ ಚಿತ್ರ ಕಲಾವಿದ. ಒಳಗಣ್ಣು ತೆರೆದು ನೋಡು, ಸೌಂದರ್ಯ ಸೂರೆ ಮಾಡು, ಈ ಜಗವೆಲ್ಲ ಬರಿತಲೆಯಂತೆ, ಈ ಕಲೆಯಲ್ಲಿ ಈ ಬಲೆಯಲ್ಲಿ ನಿನ್ನ ಈ ಸೆರಗು, ಈ ದೇಹಕ್ಕೆ ತಂಪು ಎಂದಿಗೂ ಸಾವು ನೋವು, ಈ ಜೀವಕ್ಕೆ ತಪ್ಪದು ತಿನಿಸು ಕಲೆಯ ನೋವು. ಸಾವಿರಕ್ಕೆ ಒಬ್ಬ ಕಲಾವಿದ, ಹೂಮನದ ಚಿತ್ರ ಕಲಾವಿದ, ಚೈತ್ರ ಮಾಸವ ಚಿತ್ರ ಮಾಡಿದ, ಅಭಿಮಾನವ ಹೊಳೆ ಮಾಡಿದ, ಹೂಮನದ ಚಿತ್ರ ಕಲಾವಿದ. ಕೈಯಲ್ಲಿ ಪುಟ್ಟ ಕುಂಚ, ಕಣ್ಣಲ್ಲಿ ಈ ಪ್ರಪಂಚ, ಆ ಮನಸ್ಸೆಲ್ಲೋ ಆ ತಪಸ್ಸೆಲ್ಲೋ, ಓ ಬಿಳಿ ಹಾಳೆಯಲಿ ರಸವೇಳೆಯಲಿ ಈ ಚಿತ್ತಾರ.
ಸಾವಿರಕ್ಕೆ ಒಬ್ಬ ಕಲಾವಿದ, ಹೂಮನದ ಚಿತ್ರ ಕಲಾವಿದ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಇವತ್ತಂತೂ ಸ್ವಲ್ಪ ಹಾಡಲ್ಲಿ ತುಂಬಾ ಮಿಸ್ಟೇಕ್ ಇದೆ, I am sorry. ಸಾಧ್ಯ ಆದಷ್ಟು ಟ್ರೈ ಮಾಡಿದೆ, ಆದರೂ ನನಗೆ ಗಂಟ್ಲು ಪ್ರಯತ್ನ ಸ್ವಲ್ಪ ಅಷ್ಟು ಚೆಂದಾಗಿ ಸಾಂಗ್ ಬಂದಿಲ್ಲ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟೈಮ್ ಖಂಡಿತ ಇನ್ನೂ ಚೆನ್ನಾಗಿ ಹಾಡ್ತೀನಿ. ಏನಾದರೂ ಬೈ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಕ್ಷಮಿಸ್ತೀರಾ ಅಲ್ವಾ? ಕ್ಷಮಿಸೇ ಕ್ಷಮಿಸ್ತೀರಾ? ಇನ್ನೂ ಪ್ರೋತ್ಸಾಹ ಕೊಡಿ, ಹೀಗೆ ಕೊಡ್ತಾಯಿದ್ದೀರಾ ಹಾಗೆ ಕೊಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ನನಗೆ ತುಂಬಾ ಅವಶ್ಯಕತೆ ಇದೆ. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಕೇಳ್ಕೊತೀನಿ. Bye friends.